P S I Parashuram ಆ ಜೊತೆಗೆ ಏನು ಒಳ್ಳೆಯ ಒಡನಾಟ ಹೊಂದಿರುವಂತಹ ಮತ್ತು ಅವ್ರ ಜೊತೆಗೆ ಆ ಕಳೆದ ಏಳು ತಿಂಗಳ ಕಾಲ ಕಾಲ ಸೇವೆ ಸಲ್ಲಿಸಿರುವಂತಹ ಎ ಎಸ್ ಐ ಅವರ ಒಂದು ನಿವೃತ್ತಿ ಹೊಂದಿದಂಥ ಸಂದರ್ಭದಲ್ಲಿ ಆ ಪಿ ಎಸ್ I Parashuram ಅವರು ಸುಮಾರು ನಾನು ಸಹ ಒಂದು ಎರಡು ಸಾವಿರದ ಐವತ್ತು ಮೇ ತಿಂಗಳಲ್ಲಿ ಆ ನಿವೃತ್ತಿ ಹೊಂದ್ತೀನಿ, ನನಗೂ ಒಂದು ನಿವೃತ್ತಿ ದಿನ ಇದೆ, ಈ ನಿಮ್ಮ ಒಂದು ನಿವೃತ್ತಿ ಜೀವನ ಆ ಸುಖಮಯವಾಗಿರಲಿ, ನಿಮ್ಮ ಸಾಂಸಾರಿಕ ಬದುಕು ಆ ಒಂದು ರೀತಿ ಸುಖಮಯ ಹಸನ್ಮುಖಿಯಾಗಿರಲಿ ಅಂತ ಈ ಒಂದು ಹಸನ್ ಪಟೇಲ್ ಅವರಿಗೆ ಹಾರೈಕೆ ಮಾಡಿದ್ರು. ಸದ್ಯ ಇವಾಗ ಅವರ ಬದುಕಲ್ಲಿ ಆ ಬಿರುಗಾಳಿ ಬೀಸಿರುವಂಥದ್ದು. ಈ ವಿಚಾರವನ್ನು ಮಾತನಾಡೋದಕ್ಕೆ ನನ್ನ ಜೊತೆಗೆ ಏನು ಎ ಎಸ್ I Hasan Patel ಅವರಿದ್ದಾರೆ, ಅವರನ್ನು ನಾನು ಮಾತಾಡಿಸ್ತೀನಿ. ಸರ್, ನಿಮ್ಮ ಠಾಣೆಯ ದಕ್ಷ ಅಧಿಕಾರಿ, ನಿಮ್ಮ ಜೊತೆ ಒಳ್ಳೆಯ ಒಡನಾಟ ಹೊಂದಿರುವಂಥವ್ರು, ನಿಮ್ಮ ಒಂದು ನಿವೃತ್ತಿ ಕಾರ್ಯಕ್ರಮಕ್ಕೆ ಬಂದಂಥ ಸಂದರ್ಭದಲ್ಲಿ ಹಸನ್ ಅನ್ನುವಂಥ ಹೆಸರಲ್ಲೇ ಹಸನ್ ಮುಖಿ ಇದೆ, ಅವ್ರ ಬದುಕಲ್ಲಿ ಯಾವಾಗಲೂ ಹಸನ್ ಮುಖಿಯಾಗಿರಲಿ ಅಂತ ಆಶಿಸಿದ್ರು. ಇವಾಗ ಅವ್ರ ಬದುಕಲ್ಲೇ ಬಿರುಗಾಳಿ ಬೀಸಿರುವಂಥದ್ದು ಏನು ಹೇಳ್ತೀರಿ ಸರ್?
ಬಿರುಗಾಳಿ ಬೀಸಿದೆ ಸರ್. ಭಾಳ ಕೆಟ್ಟದ್ದು ಅನ್ಸುತ್ತೆ ಸರ್. ಈ ವಿಷಯದಲ್ಲಿ ಹೇಳ್ಬೇಕಾದ್ರೆ ಭಾಳ ಇದೆ ಸರ್. ನಮಗೆ ಒಂದು ಹಾರೈಸಿ ಕೇಸಿ ನೀವು ಹಸನ್ಮುಖಿ ಅಂತಂದು ಕೇಸಿ ಹೇಳಿ ಹೋಗಿದ್ರು. ಈಗ ತಮ್ಮದೇ ಒಂದು ಇದು ಹೇಳಿದರು, ತಾವು ಒಂದು ಡ್ಯೂ ಡೇಟ್ ಹೇಳಿದರು ನಮಗೆ, ಎರಡು ಸಾವಿರದ ಐವತ್ತಿಗೆ ನಾನು ನಿವೃತ್ತಿ ಆಗ್ತೇನೆ ಅಂತ ಹೇಳಿದರು. ಆದರೆ ನಮ್ಮ ನಿವೃತ್ತಿಗೆ ಬಂದು ಕೇಸಿ ಈ ರೀತಿಯಾಗಿ ಮಾತಾಡಿ ನಮಗೆ ತಾವೇ ಹೋದ್ರು ಅಂತ ಕೇಸಿ ಹೇಳಿದರೆ ಭಾಳ ದುಃಖ ಆಗ್ತದೆ ಸರ್ ನಮಗೆ. ಇದು ಈ ಮಾತು ಇದಿಲ್ಲ ಸರ್. ನಮಗೆ ಯಾವಾಗಲೂ ಒಂದು ದಿವಸನ ಅವರು ಬ್ರೇ ಅಂತ ಸಹ ಮಾತಾಡಲಿಲ್ಲ ಸರ್. ಯಾವುದೇ ಸಿಬ್ಬಂದಿಯವರು ಆಗಲಿ, ಒಳ್ಳೆಯ ಅಧಿಕಾರಿಗಳು ರೀ ಅನ್ನತಕ್ಕ ಮಾತಾಡ್ತಿಲ್ಲ. ಒಂದು ಸಣ್ಣವರಿರಲಿ ದೊಡ್ಡವರಿರಲಿ, ಯಾವುದೋ ಒಂದು ಕೆಲಸಕ್ಕೆ ಅವ್ರು ಮಾಡಿಲ್ಲ ಅಂತಂದರೆ ಏನು ರೀ ನೀವು ಕೆಲಸ ಹೇಳಿದ ಕೆಲಸ ಮಾಡೋಂಗಿಲ್ಲ ಅಂತ ಇಷ್ಟೇ ಹೇಳಬೇಕು ಹೊರತಾಗಿ ರೀ ಅನ್ನತಕ್ಕ ಮಾತಾಡ್ತಿಲ್ಲ ಯಾರಿಗಾಗಲಿ. ಅಂಥ ಒಳ್ಳೆಯ ದಕ್ಷ ಅಧಿಕಾರಿಗಳು ಸಿಗಂಗಿಲ್ಲ ಸರ್. ನಮ್ಮ ದುರ್ದೈವ ಅನ್ಬೇಕು, ನಮ್ಮ ಡಿಪಾರ್ಟ್ಮೆಂಟಿಗೆ ಒಂದು ದುರ್ದೈವ ಸರ್ ಇದು ಅವ್ರು ಹೋಗಿದ್ದು. ಆದರೆ ನಮಗೆ ಈಗ ಅವ್ರದ್ದು ನೆನೆಸಿಕೊಂಡ್ರೆ ನಮಗೆ ಭಾಳ ಕಷ್ಟ ಆಗ್ತದೆ ಸರ್. ಅವ್ರದ್ದು ಏನು ಮಾತಾಡಬೇಕು ಅಂತಂದರೆ ಬರಲ್ಲ ನಮಗೆ, ಅಷ್ಟು ಇದಾಗಿಬಿಟ್ಟಿದೆ. ಆದರೆ ಎರಡು ದಿನ ತನಕ ನಮಗೆ ಭಾಳ ತ್ರಾಸಾಗಿದೆ. ಆದರೆ ಅವರು ನಾವು ಯಾವುದೇ ಕೆಲಸ ಮಾಡಿದರೆ
ಅಲ್ಲ ಸರ್, ಇವಾಗ ಮೂವತ್ತ್ನಾಲ್ಕು ವರ್ಷದ ಒಬ್ಬ ಅಧಿಕಾರಿ ಸುಮಾರು ತಮ್ಮ ನಿವೃತ್ತಿ ಜೀವನ ಹೊಂದಿದಂಥ ನಿಮಗೆ ಒಂದು ಬದುಕಲ್ಲಿ ಏನು ಒಳ್ಳೆಯ ಹಸನ್ಮುಖಿಯಾಗಿರಿ ಅಂತ ಆಶಿಸಿದ್ರು. ಕೇವಲ ಮೂವತ್ತ್ನಾಲ್ಕು ವರ್ಷದ ಒಬ್ಬ ಅಧಿಕಾರಿ ಅವರು ಕಳ್ಕೊಂಡಿದ್ದಾರೆ. ಯಾವ ರೀತಿ ನಿಮ್ಗೆ ಎಮೋಷ್ನಲ್ ಫೀಲ್ ಆಗ್ತಾ ಇದೆ
ನೋಡಿ ಸರ್, ನಮಗೆ ಬಹಳ ಒಂದು ದುಃಖ ಆಗ್ತದೆ. ಅವರು ನಮಗೆ ಹೇಳಿ ಹೋದರು, ನೀವು ಹಸನ್ಮುಖಿ ಹಾಕಿಸಿ ಅಂತಂದರೆ, ಹಿಂದಿಯೊಳಗೆ ಹಸನ್ಮುಖಿ ಅಂತಂದರೆ ನಗ್ನಗ್ತಾ ಇರ್ಬೇಕು, ಕನ್ನಡದಲ್ಲಿ ನಗ್ನಗ್ತಾ ಇರ್ಬೇಕು ಅಂತ ಕೇಸಿ ಯಾವಾಗಲೂ ನೀವು ನಗ್ನಗ್ತಾನೆ ಇರ್ತೀರಿ ಅಂತ ತಾವು ನಗ್ನಗ್ ನಗ್ನಗ್ತಾನೆ ಇದ್ದರು. ಒಂದು ದಿವಸ ಅವರು ಯಾವ ಥರದನ್ನ ಇದು ಮಾಡಿದ್ದಿಲ್ಲ. ಆದರೆ ನಮಗೆ ಒಳ್ಳೆ ರೀತಿಯಿಂದಾಗೆ ನಗ್ನಗ್ತಾ ಇರಿ ಅಂತ ಹೇಳಿ ತಾವು ಹೋಗಿ ಹೋದ್ರು ಅಂತಂತಂದರೆ ನಮಗೆ ಭಾಳ ಕೆಟ್ಟದ್ದು ಅನ್ನಿಸ್ತದೆ ಸರ್. ದೇವರು ಇಷ್ಟು ಜಲ್ದಿ ಅವ್ರಿಗೆ ಕರ್ಕೋಬೇಕಾಗಿದ್ದಿಲ್ಲ. ಆದರೆ ಅವ್ರ ನಿವೃತ್ತಿ ಏನು ಅಂದಿದ್ದು ಅಂದಿರಲ್ಲ, ಆ ಡೇಟ್ ದಾಟಿದ ಮೇಲೆ ಅವ್ರು ಇನ್ನೂ ನೂರು ವರ್ಷ ಬಾಳಿಕೆ ಬದುಕಿದರೆ ಅವ್ರ ಕರ್ತವ್ಯ, ಅವ್ರು ಮಾಡ್ತಕ್ಕಂಥ ಒಂದು ಕರ್ತವ್ಯವನ್ನು ಅವರು ಒಂದು ಪಾಠ ಕಲಿಸಿದ್ದು ನಮಗೆ ನೆನಪಿಗೆ ಬಂದರೆ ಭಾಳ ಸ ಇದಾಗ್ತದೆ ಸರ್. ಅವ್ರು ನೆನೆಸಿಕೊಂಡ್ರೆ ನಮಗೆ.
ಸರ್? ಈಗ ಎರಡು ಸಾವಿರದ ಐವತ್ತಕ್ಕೆ ನನ್ನ ನಿವೃತ್ತಿ ಆಗುತ್ತೆ ಅಂತ ಹೇಳಿದರು. ಈಗ ಇಪ್ಪತ್ತಾರು ವರ್ಷ ಮುಂಚಿತವಾಗಿಯೇ ಒಂದು ರೀತಿ ಅವರಿಗೆ ಹೋಗ್ಬಿಟ್ರು. ಇದನ್ನ ನೆನೆಸ್ಕೊಂಡ್ರೆ ನಿಮ್ಗೆ ಏನು ಅನಿಸ್ತಾ ಇದೆ ಸರ್ ಇವಾಗ?
ಭಾಳ ದುಃಖ ಅನ್ನಿಸ್ತದೆ ಸರ್. ನಮ್ಗಿಂತ ಅವರು ಇಷ್ಟು ಜಲ್ದಿ ಬೇಗ ಕರ್ಕಂದ್ರೆ ಅಂತ ನಾವು ನಂಬಲೇ ಇಲ್ಲ. ನಾವು ಅವತ್ತು ನಮಗೆ ಇದು ವಾಟ್ಸಪ್ ಹಾಕಿದರೆ ಇದೇನಿದೆ ಸುಳ್ಳು ಅಂತ ಕೇಸಿ ನಾವು ಭಾಳಷ್ಟು ಮಂದಿ ವಾದ ವಾದ ಮಾಡಿದ್ದೆವು. ಹೋಗಿ ನೋಡಿದಾಗ ನಮ್ಗೆ ಅವರು ಸ್ವರ್ಗವಾಸ ಆಗಿದ್ದರು. ಅದು ನಮ್ಮ ದುರ್ದೈವ, ನಮ್ಮ ಕೆಟ್ಟದ್ದು ಇದು ಅನಿಸಿದರೆ. ಆದರೆ ಅವರು ಮಕ್ಕಳಿಗೆ, ಅವರ ಕುಟುಂಬಕ್ಕೆ ಒಳ್ಳೆಯದು ಮಾಡಲಿ ಅಂತ ನಾನು ಅಲ್ಲನಲ್ಲೇ ಪ್ರಾರ್ಥಿಸ್ಕೊಳ್ತೇನೆ ಸರ್. ಈ ರೀತಿಯಾಗಿ ಅವ್ರಿಗೆ ಆಗಬಾರ್ದಿತ್ತು, ದೇವರು ಇಷ್ಟು ಜಲ್ದಿ ಬೇಗ ಕರ್ಕಬ ಕರ್ಕೋಬಾರ್ದಿತ್ತು. ಆದರೆ ಏನು ಅನಿವಾರ್ಯ, ಅವರು ಯಾವ ರೀತಿ ಆಗ್ಯಾರ ಎಂಬುದು ನಮಗೆ ಅರ್ಥ ಆಗವಲ್ದು. ಇನ್ನಾದರೂ ಸದ್ಯಕ್ಕೆ ಅವರು ಹೃದಯಘಾತ ಅಂತಂತಾರೆ, ಹೃದಯಘಾತ ಅಂತ ಅಲ್ಲ ಸರ್. ಅದು ಏನಾಗಿದೆ ಅವರಿಗೆ, ಯಾವುದೋ ಫೀಲಿಂಗ್ದಾಗೆ ಆಗ್ಯದು, ಏನಾಗ್ಯದು ನಮಗೆ ಅಂತ ಇನ್ನೂ ಅದು ರಿಪೋರ್ಟ್ ಬರೋತ್ತಾಗ ಗುರುತಾಗಲ್ಲ ಸರ್. ಅದು ಏನಂಬುದು ಅದೇ
ಅಲ್ಲ, ಈಗ ಒಂದೂವರೆ ವರ್ಷದ ಒಂದು ಮಗು ಇದೆ, ಹೊಟ್ಟೆಯಲ್ಲಿ ಎಂಟು ತಿಂಗಳ ಪ್ರೆಗ್ನೆಂಟ್ ಹೆಣ್ಮಗಳಿದ್ದಾಳೆ, ಹೆಂಡತಿ. ಆ ಈ ಒಂದು ಎಲ್ಲ ಸಿಚುವೇಶನ್ ಅರ್ಥೈಸ್ಕೊಂಡ್ರೆ ನಿಮ್ಮ ಒಬ್ಬ ಅಧಿಕಾರಿಯ ಸಾವನ್ನು ನೀವು ಯಾವ ರೀತಿ ಅರಗಿಸ್ಕೊಳ್ತೀರಿ?
ನಮಗೆ ಭಾಳ ಇದನ್ನಿಸ್ತದೆ ಸರ್. ಈ ರೀತಿಯಾಗಿ ಆಗಬಾರ್ದು ಅಂತಲೇ ಹೇಳ್ತೇನಲ್ಲ ಸರ್. ಮತ್ತು ಈಗ ಪದೇ ಪದೇ ಹೇಳಬೇಕಾದ್ರೆ ದೇವರು ಮು ಇದಕ್ಕೆ ಆಗಬಾರ್ದಿತ್ತು. ಆದರೆ ಈ ಅವರು ಹೆಣ್ಣು ಮಕ್ಕಳಿಗಾಗಲಿ, ಅವರು ಮನೆಯವ್ರಿಗಾಗಲಿ ಒಳ್ಳೆಯದು ಆರೋಗ್ಯ ಕೊಡಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ಕೊಳ್ಳುತ್ತೇನೆ ಸರ್. ಹಾಂ, ನಾನು ನಮಗೆ ಅದು ನೆನೆಸಿಕೊಂಡರೆ ಅದು ಹೇಳ್ಬೇಕಂತ ಒಂದು ಆಗವಲ್ದು ಸರ್. ನಮಗೆ ಭಾಳಷ್ಟು ಒಂದು ದುಃಖ ಭರಿತವಾದಂಥ ಒಂದು ದುಃಖವನ್ನು ಕೊಟ್ಟು ಹೋದರೆ ನಮಗೆ ಸಂತೋಷ, ನಮಗೆ ಸಂತೋಷ ಇಟ್ಟಿಗೆಸಿ ಹಿಡ ಏನಂತ ಹೇಳಿಕೆಸಿ ತಾವು ಹೋಗ್ಬಿಟ್ರು, ಅದು ನಮಗೆ ಸಂತೋಷ ಆಗಲಿಲ್ಲ, ನಮಗೆ ಬಹಳ ದುಃಖವಾಗ್ತದೆ ಸರ್. ಅದು ಏನು ಹೇಳಕ್ಕೆ ನನಗೆ ಮಾತೇ ಬರವಲ್ಲು ಸರ್. ನನಗೆ ಬಹಳ ಸರ್, ಸಣ್ಣ ಮಗುವಿಗೆ ಒಳ್ಳೇದು ಆಗಲಿ ಅಂತ ಸರ್ ಬೇಡ್ಕೊಳ್ತೇನೆ ಸರ್.
ಮಕ್ಕಳು, ಸಣ್ಣ ಮಗು.
ನಾನು ಅವರಿಗೆ ಎಲ್ಲ ರೀತಿಯಂತ ಒಂದು ಚಲೋ ಆಗಲಿ ಅಂತ ನಾನು ಬೇಡ್ಕೊತೇನೆ, ದೇವರಲ್ಲಿ ಪ್ರಾರ್ಥಿಸಿಕೊಳ್ತೇನೆ ಸರ್.
ಆ ಇವಿಷ್ಟು ಏನು A S I Hasan Patil ಅವರು ಹೇಳ್ತಾ ಇರುವಂಥ ಮಾತು ಏನಂತಂದರೆ, ಎರಡು ಸಾವಿರದ ಐವತ್ತಕ್ಕೆ ನನ್ನ ನಂದ ನನ್ನ ನಿವೃತ್ತಿ ನನ್ನ ನಿವೃತ್ತಿ ಜೀವ ನನ್ನ ನಿವೃತ್ತಿಯೂ ಆಗುತ್ತೆ. ಇವತ್ತು ಆ A S I Hasan Patil ಅವರ ನಿವೃತ್ತಿ ಎರಡು ಸಾವಿರದ ಐವತ್ತಕ್ಕೆ ನನ್ನ ನಿವೃತ್ತಿ ಆಗುತ್ತೆ. ಆವಾಗಲೂ ಸಹ ನನಗೂ ಒಂದು ದಿನ ನಿವೃತ್ತಿ ಅನ್ನೋದು ಇದ್ದೇ ಇದೆ. ಆದರೆ ಹಸನ್ ಮುಖಿ ಹಸನ್ ಪಾಟೀಲ್ ಹಸನ್ ಪಾಟೀಲ್ ಅನ್ನೋ ಹೆಸರಲ್ಲೇ ಹಸನ್ ಮುಖಿ ಅನ್ನುವಂಥ ಪದ ಇದೆ. ಹೀಗಾಗಿ ಯಾವಾಗಲೂ ಹಸನ್ ಪಾಟೀಲ್ ನಗ್ನಾಗ್ತಾ ಇರಬೇಕು ಅಂತ ಆಶಿಸಿದ್ರು. ಆದರೆ ಎರಡು ಸಾವಿರದ ಐವತ್ತಕ್ಕೆ ನಿವೃತ್ತಿ ಆಗ್ತೀನಿ ಎಂದಿರುವಂತಹ ಪಿ ಎಸ್ ಐ ಅಧಿಕಾರಿ ಒಂದು ಹೃದಯಾಘಾತ ಅಂತಂದರೆ ಒಂದು ಸ್ಟ್ರೆಸ್ಗೆ ಒಳಗಾಗಿ ಒಂದು ಪ್ರಾಣ ಬಿಟ್ಟಿರುವುದು, ಯಾಕೆ ಇಪ್ಪತ್ತಾರು ವರ್ಷ ಮುಂಚಿತವಾಗಿ ಪ್ರಾಣ ಬಿಟ್ಟಿರೋದು ಒಂದು ಬಹಳ ದುಃಖಕರ ಸಂಗತಿ ಅಂತ ಭಾವುಕರಾಗಿ ಆ A S I Hasan Patil ಅವರು ಹೇಳ್ತಾ ಇರುವಂಥದ್ದು. ನಾಗರಾಜ್ ಮಗ್ದುಮ್, ಕ್ಯಾಮ್ರಾಮನ್ ದುರ್ಗೇಶ್ ಜೊತೆ ನಾಗರಾಜ್ ಮಗ್ದುಮ್, Republic Kannada, Yadgir.
ಅಲ್ಲ.